ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ಯನ್ನು ಹಸ್ತಾಂತರಿಸುವ ಮೂಲಕ ಈ ಒಂದು ದ್ವಿಚಕ್ರ ವಾಹನ ಹಸ್ತಾಂತರಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶಾಸಕರು ಚಾಲನೆಯನ್ನು ನೀಡ್ತಾ ಇದ್ದಾರೆ. ಬಂಧುಗಳೇ, ಅತ್ಯಂತ ಹೃದಯ ಸ್ಪರ್ಶಿಯಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮ್ಮೆಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ಇದೀಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಆತ್ಮೀಯ ಸಹೋದರ ಸಿ ಆರ್ ಪಿ ರಾಜು ವಿಜಾಪುರ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಸಾಕ್ಷಿ ಆಗ್ತಾ ಇದ್ದಾರೆ. ಅವರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲರೂ ಚಪ್ಪಾಳೆಯ ಮೂಲಕ, ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ ಹುರಿದುಂಬಿಸುವಂತಹ, ಪ್ರೋತ್ಸಾಹಿಸುವಂತಹ ಕೆಲಸವನ್ನು ಮಾಡಬೇಕು. ಡಾಕ್ಟರ್ APJ ಅಬ್ದುಲ್ ಕಲಾಂ ಫೌಂಡೇಶನ್ ಇವತ್ತು ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದೆ. ಬಂಧುಗಳೇ, ವಿವಿಧ
ಸಮಿತಿಯ ಧಾರ್ಮಿಕ ಮುಖಂಡರಾದಂತಹ ಶ್ರೀ ಸೈಯದ್ ಶಕೀಲ್ ಅಹಮದ್ ಖಾಜಿ ಪೂಜ್ಯರು ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ರಾಜು ವಿಜಾಪುರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಶಫೀಕ್ ಇನಾಮದಾರ್ ಅವರು ಕೂಡ ವೇದಿಕೆ ಅಲಂಕರಿಸಬೇಕು. ಹಾಗೆ ಈ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗಣ್ಯಮಾನ್ಯರು ಹಾಗೂ ಅತಿಥಿ ಮಹೋದಯರು ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ಅವರೆಲ್ಲರೂ ಕೂಡ ವೇದಿಕೆಯನ್ನು ಅಲಂಕರಿಸಿ ಈಗ ಮುಂದಿನದು ಸಾಂಸ್ಕೃತಿಕ ಮನರಂಜನೆ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಇಲ್ಲಿ ಪ್ರದರ್ಶನಗೊಳ್ಳಲಿದೆ. ಎಲ್ಲ ಮಹನೀಯರು ಆ ಎಲ್ಲ ಪ್ರದರ್ಶನವನ್ನು, ಆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಮ್ಮ ಮಕ್ಕಳ ಒಂದು ನೃತ್ಯ, ಸಂಗೀತ ಹಾಗೂ ಹಾಸ್ಯ ಇನ್ನಿತರ ಕಲೆಯ ಪ್ರದರ್ಶನವನ್ನು ಇಲ್ಲಿ ನಡೆಸಲಾಗ್ತದೆ. ಈ ಒಂದು ಸುಂದರವಾದ ವಿನ್ಯಾಸದೊಳಗೆ, ಲೈಟಿಂಗ್ನ ಅಲಂಕಾರದೊಳಗೆ ಇಂಥ ಒಂದು ಎಲ್ ಇ ಡಿ ಅಂತ ಒಂದು ದೊಡ್ಡ ಭವ್ಯವಾದ ವೇದಿಕೆ ಮೇಲೆ ಈ ಕಾರ್ಯಕ್ರಮ ಆಯೋಜನೆಗೊಳ್ಳಲಿದೆ. ಹೀಗಾಗಿ ಮುದ್ದು ಮಕ್ಕಳು ಮತ್ತು ಪಾಲಕರು ಶಾಂತತೆಯನ್ನು ಕಾಪಾಡಿಕೊಂಡು ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕಂತ ನಾನು ಅವರಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಅಧಿಕಾರಿಗಳು ಮುದ್ದೇಬಿಹಾಳ, ಶ್ರೀ ವಸಂತ್ ಪವಾರ್ ಮುಖ್ಯಾಧಿಕಾರಿಗಳು ಪುರಸಭೆ ತಾಳಿಕೋಟೆ, ಶ್ರೀ ಮಹೇಶ್ ಜೋಶಿ ಕೃಷಿ ಅಧಿಕಾರಿಗಳು ತಾಳಿಕೋಟೆ, ಶ್ರೀ ಜ್ಯೋತಿ ಪೋತ್ ಪಿ ಎಸ್ ಐ ಅಧಿಕಾರಿಗಳು ತಾಳಿಕೋಟೆ, ಶ್ರೀ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಮುಖ್ಯಸ್ಥರು ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಾಪುರ, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರರು ಈ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಡಾಕ್ಟರ್ ಶ್ರೀಶೈಲ ಹುಕ್ಕೇರಿ ವೈದ್ಯಾಧಿಕಾರಿಗಳು ತಾಳಿಕೋಟೆ, ಹಾಗೆ ಡಾಕ್ಟರ್ ವಿ ಎಸ್ ಕಾರ್ಚಿ ಅಧ್ಯಕ್ಷರು ಹಸಿರು ಸಂಪದ ಬಳಗ ಕನ್ನಡ ಸಂಘ ತಾಳಿಕೋಟೆ, ಹಾಗೆ ಶ್ರೀ ಮೈಬೂಬ್ ಎಚ್ ಕೆಂಬಾವಿ ಅಧ್ಯಕ್ಷರು ಮುಸ್ಲಿಂ ಬ್ಯಾಂಕ್ ತಾಳಿಕೋಟೆ, ಶ್ರೀ ಮಹಬೂಬ್ ಚೋರ್ಗಸ್ತಿ, ಮಾಜಿ ಅಧ್ಯಕ್ಷರು ಪುರಸಭೆ ತಾಳಿಕೋಟೆ, ಶ್ರೀ ಪ್ರಭುಗೌಡ ಮದರ್ಕಲ್ ಅಣ್ಣನವರು ಕಾಂಗ್ರೆಸ್ ಮುಖಂಡರು ತಾಳಿಕೋಟೆ, ಶ್ರೀ ವಾಸುದೇವ್ ಹೆಬಸೂರ್ ಬಿಜೆಪಿ ಮುಖಂಡರು ತಾಳಿಕೋಟೆ, ಶ್ರೀ ಆದಮ್ ಸಾಬ್ ಅ ಅತ್ತಾರ್ ಸಮಾಜ ಸೇವಕರು ತಾಳಿಕೋಟೆ, ಶ್ರೀ ಹಸನ್ ಸಾಬ್ ಕೊರ್ಕಿ ಅಧ್ಯಕ್ಷರು ಮಹಲಗಲ್ಲಿ ಜಮಾತ್ ತಾಳಿಕೋಟೆ, ಶ್ರೀ ಬಸನಗೌಡ ಮಾಡ್ಗಿ ಅಧ್ಯಕ್ಷರು ಜಿಲ್ಲಾ ಘಟಕ J D S Vijapura, Shri R L Koppad ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು ತಾಳಿಕೋಟೆ, ಕಾಂಗ್ರೆಸ್ ತಾಳಿಕೋಟೆ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕೂಡ ಇಲ್ಲಿ ಜರುಗಲಿದೆ. ಉತ್ತಮ ಶಿಕ್ಷಕರಿಗೆ ಪ್ರಶಸ್ತಿಗಳು, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ಪ್ರಶಸ್ತಿಗಳು, ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳು, ಪಿ ಯು ಸಿ ದ್ವಿತೀಯ ವರ್ಷದ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳು, ಉತ್ತಮ ರೈತರಿಗೆ ಪ್ರಶಸ್ತಿಗಳು, ಮಾಜಿ ಸೈನಿಕರಿಗೆ ಪ್ರಶಸ್ತಿಗಳು, ಉತ್ತಮ ಮದ್ರಾಸ್ ಹಾಫೀಸ್ ಆದ ಮಕ್ಕಳಿಗೆ ಪ್ರಶಸ್ತಿಗಳು, ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿಗಳು. A P J Abdul Kalam foundation Talikote ವತಿಯಿಂದ ಅತಿ ಹೆಚ್ಚು ಅಂಕ ಗಳಿಸಿದ ಒಬ್ಬ ವಿದ್ಯಾರ್ಥಿಗೆ ಪ್ರೋತ್ಸಾಹದಾಯಕ ಧನ ಹಾಗೂ ಸನ್ಮಾನಿಸಲಾಗುವುದು. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲ ಸಾಕ್ಷಿಗಳಾಗಬೇಕು. ಹಾಗೆ ನಿರೂಪಣೆಯನ್ನು ಇವತ್ತಿನ ಈ ಕಾರ್ಯಕ್ರಮದ ಶ್ರೀ ಅಬ್ದುಲ್ ಗನಿ ಮಕಾಂದಾರ್ ಪ್ರಜಾವಾಣಿ ಪತ್ರಕರ್ತರು ಆತ್ಮೀಯರಾದಂಥ ಇವರೆಲ್ಲ ನಡೆಸಿಕೊಡ್ಬೇಕು. ಹಾಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವವರು ಶ್ರೀ ಹುಸೇನ್ ಪಟೇಲ್ ಪಟೇಲ್ ಅಧ್ಯ ಸದಸ್ಯರು A P J Abdul Kalam foundation Talikote, Shri Peer Ahmed Kazi ಕಾರ್ಯದರ್ಶಿ A P J Abdul Kalam foundation Talikote, Shri Mahantesh Mural ಕಾರ್ಯದರ್ಶಿಗಳು A P J Abdul Kalam Talikote. ಇವರೆಲ್ಲರ ವತಿಯಿಂದ ಹಾಗೂ ಈ ಕಾರ್ಯಕ್ರಮದ ಸದಸ್ಯರ ವತಿಯಿಂದ ತುಂಬು ಹೃದಯದ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತವನ್ನು ಕೋರಿ ಈಗ ಮುಂದಿನದು ನಿರೂಪ
ಆಗಮಿಸಿದಂತಹ ಈ ಕಾರ್ಯಕ್ರಮದ ಕೆಲವು ಗಣ್ಯಮಾನ್ಯರಿಗೆ ಗೌರವಿಸುವಂತಹ ಒಂದು ಕಾರ್ಯಕ್ರಮ ನಡೆಯಬೇಕಾಗಿದೆ. ಇದರಲ್ಲಿ ಮೊಟ್ಟ ಮೊದಲಿಗೆ ಮುಸ್ಲಿಂ ಧಾರ್ಮಿಕ ಮುಖಂಡರಾದಂತಹ ಸೈಯದ್ ಶಕೀಲ್ ಅಹಮದ್ ಖಾಜಿ ಇವರನ್ನು ಗೌರವಿಸುವಂತಹ, ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ, ಗೌರವ ಸಮರ್ಪಣೆಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮ. ಇದನ್ನು ಫೌಂಡೇಶನ್ ಪದಾಧಿಕಾರಿಗಳು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ ಮಾಡಿಕೊಳ್ತಾ ಇದ್ದೇನೆ. ತಾಳಿಕೋಟಿ ಮುಸ್ಲಿಂ ಸಮಾಜದ ಧಾರ್ಮಿಕ ಮುಖಂಡರು ಸಾಮರಸ್ಯಕ್ಕಾಗಿ, ಸೌಹಾರ್ದತೆಗಾಗಿ ಗೌರವಿಸಬೇಕೆಂದು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಮುಸ್ಲಿಂ ಸಮಾಜದ ಎಲ್ಲ ಕಾರ್ಯಕ್ರಮಗಳಿಗೆ ಸಹಕರಿಸುವಂತಹ, ಅವರನ್ನು ಪ್ರೋತ್ಸಾಹಿಸುವಂತಹ ಅತ್ಯಂತ ಕ್ರಿಯಾಶೀಲರು ಆದಂತಹ ತಾಳಿಕೋಟಿ ಪುರಸಭೆಯ ಮಾಜಿ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಮಹಬೂಬ್ ಚೋರ್ಗಸ್ತಿ ಅವರು, ಇವರನ್ನು ಪದಗಳು. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ರೈತ ಸಂಪರ್ಕ ಕೇಂದ್ರ ತಾಳಿಕೋಟಿ ಯುವಕರು ಅತ್ಯಂತ ಕ್ರಿಯಾಶೀಲರು, ಈ ಭಾಗದ ಎಲ್ಲ ರೈತರಿಗೆ ಮಾರ್ಗದರ್ಶನವನ್ನು ಮಾಡುತ್ತಿರುವಂತಹ ಆತ್ಮೀಯರಾದಂತಹ ಕೃಷಿ ಅಧಿಕಾರಿಗೆ ಹೀಗೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಪ್ರಶಸ್ತಿ ಪತ್ರವನ್ನು ಕೊಟ್ಟು ಅವರಿಗೆ ಗೌರವಿಸುವಂತಹ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅತ್ಯಂತ ಹೃದಯ ಸ್ಪರ್ಶಿಯಾದಂತಹ ಒಂದು ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೇವೆ ಬಂಧುಗಳೇ. ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ ಮಹನೀಯರಿಗೆ ಗೌರವಿಸುವಂತಹ, ಪ್ರೋತ್ಸಾಹಿಸುವಂತಹ ಒಂದು ಕಾರ್ಯಕ್ರಮ ಈ ಫೌಂಡೇಶನ್. ಸಹಕರಿಸುವಂತಹ ಹೃದಯ ವೈಶಾಲ್ಯತೆಯನ್ನು ಹೊಂದಿದಂತಹ ಸೋದರ ಪ್ರಭುಗೌಡ ಮದರ್ಕಲ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ಗೌರವಿಸುವಂತಹ ಒಂದು ಕೆಲಸವನ್ನು ಮಾಡಬೇಕು. ಪ್ರಭುಗೌಡ ಮದರ್ಕಲ್, ಪ್ರಭುಗೌಡ ಮದರ್ಕಲ್ ಕರಿಗೆ ಮೌಲಾನಾ ಹಫೀಜ್ ಇಬ್ರಾಹಿಂ ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕೆಂದು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಮೊಹಮ್ಮದ್ ಯೂಸುಫ್, ಮೌಲಾನಾ ಮೊಹಮ್ಮದ್ ಯೂಸುಫ್ ಅವರಿಗೆ, ವಿದ್ವಾಂಸರು, ಸಂಪೂರ್ಣ ಕುರಾನವನ್ನು ಕಂಠಪಾಠ ಮಾಡಿದಂತಹ ಮಕ್ಕಳಿಗೆ, ನೂರಾರು ಮಕ್ಕಳಿಗೆ ಆಧ್ಯಾತ್ಮಿಕ ಶಿಕ್ಷಣವನ್ನು ನೀಡುತ್ತಿರುವಂತಹ ಆತ್ಮೀಯರು ಆದಂತಹ ಮೌಲಾನಾ ಮೊಹಮ್ಮದ್ ಯೂಸುಫ್ ಡೋಣಿ ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ ಬಂಧುಗಳೇ. ಅವರಿಗೆ ನಾನು ಇದ್ದಾರೆ, ಅವರನ್ನು ಸನ್ಮಾನಿಸುವಂತಹ ಕಾರ್ಯಕ್ರಮ ಇಲ್ಲಿ ಜರುಗಿದೆ. ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಕಾಂಗ್ರೆಸ್ಸಿನ ಯುವ ಮುಖಂಡ, ಕ್ರಿಯಾಶೀಲರು ಆದಂತಹ ಸಹೋದರ ಆಸಿಫ್ ಕೆಂಬಾಯಿ ಅವರನ್ನು ಈಗ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ. ತನ್ನನ್ನು ಗುರುತಿಸಿಕೊಂಡಿರುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಹ ಯುವಕ ಆಸಿಫ್ ಕೆಂಬಾವಿ, ಕಾಂಗ್ರೆಸ್ಸಿನ ಯುವ ಘಟಕದ ಅಧ್ಯಕ್ಷರು. ಪರವಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇಬ್ರಾಹಿಂ ಮನ್ಸೂರ್ ಅವರು, ಮುಸ್ಲಿಂ ಬ್ಯಾಂಕಿನ ನಿರ್ದೇಶಕರು, ಅಬ್ಬಾಸ್ ಅಲಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. APJ ಅಬ್ದುಲ್ ಕಲಾಂ ಅಬ್ದುಲ್ ರಜಾಕ್ ಮನುಗುಳಿಯವರನ್ನು ಗೌರವಿಸುವಂತಹ ಸನ್ಮಾನವನ್ನು ನೀಡುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ದಯವಿಟ್ಟು ಆ ಸನ್ಮಾನವನ್ನು ಅವರು ಸ್ವೀಕರಿಸಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಸಮುದಾಯದ ನಾಯಕರು, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಸಮಾಜದ ಎಲ್ಲ ಕೆಲಸಗಳಲ್ಲೂ ಸಹ ಸಹಕರಿಸುವಂತಹ ಒಬ್ಬ ನಾಯಕ, ಗೌರವಿಸುವಂತಹ ಕೆಲಸ ಇಲ್ಲಿ ಜರುಗ್ತಾ ಇದೆ. ಅಬ್ದುಲ್ ಕಲಾಂ ಅವರು ಅವರ ಇಡೀ ಜೀವನ ಎಲ್ಲರಿಗೂ ಮಾದರಿಯಾಗಿರುವಂತಹ ಒಂದು ಜೀವನವಾಗಿದೆ APJ ಅಬ್ದುಲ್ ಕಲಾಂ ಅವರದು. ಭಾರತವನ್ನು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅಣು ದೇಶವನ್ನು ಅಣು ದೇಶವೆಂದು ಪರಿಚಯಿಸಿದಂತಹ ಕೀರ್ತಿ ಅವರು. ಅಬ್ಬಾಸ್ ಮೇಸ್ತ್ರಿ ಅವರಿಗೂ ಸಹ ಈ ಸಂದರ್ಭದಲ್ಲಿ ಪ್ರಶಸ್ತಿಯನ್ನು ನೀಡುವಂತಹ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಅವರು ಸಾಕಷ್ಟು ಇದೆ. ಬಂಧುಗಳೇ, ದಯವಿಟ್ಟು ಯಾವ ಎಲ್ಲ ಸಾಧಕರಿಗೆ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ, ಜರುಗ್ತಾ ಇದೆ, ತಾವೆಲ್ಲರೂ ಚಪ್ಪಾಳೆ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕೆಂದು ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. तमाम तालियों के जरिए से उनको इंस्पायर करें, क्योंकि उनके खिदमात हैं, उनके खिदमात को आज पहचानने का काम, उसे एनकरेज करने का काम यहाँ चल रहा है। आप तमाम लोगों से गुजारिश है, आप उनको एनकरेज करने के काम करें। ಬಂಧುಗಳೇ, ದಯವಿಟ್ಟು ಆ विद्वान चाहिए ये उलमाए कराम को उनकी हिम्मत अफजाई करने का काम, उनका ताउन करने का काम, उनकी इज्जत अदा करने का काम होना चाहिए। ये काम ने इस फाउंडेशन ने किया है। ಬಂಧುಗಳೇ, ಫೌಂಡೇಶನ್ ಅತ್ಯಂತ ಸ್ತುತ್ಯಾರ್ಹವಾದಂತಹ ಕಾರ್ಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದೆ. ಮುಸ್ಲಿಂ ಸಮುದಾಯದ ವಿದ್ವಾಂಸರನ್ನು, ಮುಸ್ಲಿಂ ಸಮುದಾಯದ ಮಕ್ಕಳನ್ನು ಧಾರ್ಮಿಕವಾಗಿ ಸಿದ್ಧಪಡಿಸುವಂತಹ ಒಂದು ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಈ ಸೇವೆಯನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವಂತ ಕೆಲಸ ಈ ವೇದಿಕೆ ಮೂಲಕ ನಡೀತಾ ಇದೆ. ಚೇರ್ಮನ್ उनसे गुजारिश है कि ದೈಹಿಕವಾಗಿ ಅಂಗವಿಕಲರಾಗಿದ್ದಾರೆ, ಆದರೆ ಮಾನಸಿಕವಾಗಿ ಬಹಳ ಸದೃಢರಾಗಿರುವಂತಹ ಒಬ್ಬ ವಿದ್ವಾಂಸ ಯಾಸೀನ್ ಚಟ್ಟರ್ಕಿ ಅವರು. ಅವರಿಗೆ ಇದೀಗ ಮಾನ್ಯ ಶಾಸಕರು ಅವರಿಗೆ ದ್ವಿಚಕ್ರ ವಾಹನದ ಕೀಲಿಕೈಯನ್ನು ಕೊಟ್ಟು ಅವರಿಗೆ ಶುಭ ಹಾರೈಸಿ ಹೋಗಿದ್ದಾರೆ. ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ಎಲ್ಲ ಗಣ್ಯಮಾನ್ಯರು ಅವರನ್ನು ಗೌರವಿಸುವಂತ ಕೆಲಸ, ಪ್ರೋತ್ಸಾಹಿಸುವಂತ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಬ್ರಿಲಿಯಂಟ್ ಪ್ರತಿಷ್ಠಿತ ಬ್ರಿಲಿಯಂಟ್ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದಂತಹ ಆತ್ಮೀಯರಾದಂತಹ ಶಿವಾನಂದ್ ಸರ್ ಅವರು, ಶಿವಾನಂದ್ ಪಾಟೀಲ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಕಾತಿಯವರು ಇಲ್ಲಿ ಗೌರವಿಸಲಾಗ್ತಾ ಇದೆ. ಅತ್ಯುತ್ತಮ ಸಮಾಜ ಸೇವಕ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ. ಎಲ್ಲ ನಮ್ಮ ಅತಿಥಿಗಳಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ, ದಯವಿಟ್ಟು ತಾವುಗಳು ಈ ಒಂದು ಗೌರವಕ್ಕೆ ಸಾಕ್ಷಿಯಾಗಬೇಕು. ಬಹಳಷ್ಟು ಸುಮಾರು ನನ್ನ ಜೊತೆಯಲ್ಲಿ ಇದ್ದುಕೊಂಡು ಮೂವತ್ತು ವರ್ಷಗಳಿಂದ ಸಮುದಾಯದ ಸಮಸ್ಯೆಗಳ ಪರಿಹಾರಕ್ಕಾಗಿ, ಯುವಕರನ್ನು ಸಂಸ್ಕರಿಸಲಿಕ್ಕಾಗಿ, ಅವರ ಆಧ್ಯಾತ್ಮಿಕ ಕಡೆಯನ್ನು ಕರೆಯಲಿಕ್ಕಾಗಿ ನೂರಾರು ಬಡವರ, ನಿರ್ಗತಿಕರ, ವಿಧವೆಯರ ಬಾಳಿಗೆ ಬೆಳಕಾಗುವಂತಹ ರೀತಿಯಲ್ಲಿ ಅವರನ್ನು ಗೌರವಿಸುವ ಬ್ರಿಲಿಯಂಟ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಕನ್ನಡ ಮತ್ತು ಆಂಗ್ಲ ಮಾಧ್ಯಮದ ಶಾಲೆ, ಅದೊಂದು ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಎಂದು ಬೆಳೆದಿದೆ. ಈ ಸಂಸ್ಥೆಯ ಬೆಳವಣಿಗೆಯಲ್ಲಿ ತನ್ನ ಅಮೂಲ್ಯವಾದಂತಹ ಸೇವೆಯನ್ನು ನೀಡಿದಂತಹ ಶಿವಾನಂದ್ ಪಾಟೀಲ್ ಅವರು ಇವರಿಗೆ ಗೌರವಿಸುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ಜರುಗುತ್ತದೆ.
ವಾದ ಶ್ರೀ ಕಾಸಗತ್ತೇಶ್ವರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆದು ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಕೀಲ್ ಅಹ್ಮದ್ ಕಾಜಿ ಅವರಲ್ಲಿ ನಮಿಸಿ, ಇವತ್ತಿನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ, ಯಾಕಂದ್ರೆ ಹೆಸರು ತಗೊಂತ ಕುಂತ್ರೆ ಇದು ಒಂದು ತಾಸಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು. ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಮುಖಂಡರು, ಊರಿನ ಹಿರಿಯರು, ಶಾಲಾ ಮುಖ್ಯಸ್ಥರು ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ನಮಿಸಿ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಊರಿನ ಹಿರಿಯರು, ತಾಯಂದಿರು, ಮುದ್ದು ಮಕ್ಕಳು, ಸಹೋದರರು ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮ ಏನದಲ್ಲ ಬಹಳ ಮಹತ್ವಪೂರ್ಣದ ಕಾರ್ಯಕ್ರಮ ಇದು. ಇವತ್ತಿನ ಕಾರ್ಯಕ್ರಮ ಇದು A P J Abdul Kalam foundation ಒಂಬತ್ತನೇ ವಾರ್ಷಿಕೋತ್ಸವದ ನಿಮಿತ್ತ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ, ಅಂದರೆ ಶಾಲಾ ಒಂದು ಇದರಲ್ಲಿ, ಆಮೇಲೆ ಅವರ ಉದ್ಯೋಗದಲ್ಲಿ, ಅವರು ಸಾಮಾಜಿಕ ಕಳಕಳಿ, ಸಾಮಾಜಿಕ ಕಾರ್ಯದಲ್ಲಿ, ವಿವಿಧ ಚಟುವಟಿಕೆಗಳಲ್ಲಿ ಅವರನ್ನು ಗುರುತಿಸಿ ಏನು ಸನ್ಮಾನಿಸುವಂಥ ಕಾರ್ಯಕ್ರಮ ಅದಲ್ಲ, ಪ್ರೋತ್ಸಾಹಿಸುವಂಥ ಒಂದು ಏನು ಕಾರ್ಯಕ್ರಮ ಅದಲ್ಲ, ಬಹಳ ಮಹತ್ವಪೂರ್ಣ ಕಾರ್ಯಕ್ರಮ. ಯಾಕಂದ್ರೆ ಇವು ಶಫೀಕ್ ಇನಾಮದಾರವರು ಒಂದು ಸಣ್ಣ ಉದ್ಯೋಗ ಮಾಡಿಕೊಂಡು ಇಷ್ಟೆಲ್ಲ ಒಂದು ಜನರ ಜೊತೆ ಬೆರೆತು ದರ ಒಂದು ನಾವು ಯಾವುದೇ ಒಂದು ಒಂದು ಕಾರ್ಯಕ್ರಮದಲ್ಲಿ ನೋಡ್ತೀವಿ, ಅವರು ದರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅವರು ನಾ ಇಲ್ಲಿ ಸ್ಮಶಾನದ ನಾವು ಹೊಲಕ್ಕೆ ಹೋಗ್ತಿರ್ತೀನಿ, ನೋಡ್ತೀನಿ, ಆ ಸ್ಮಶಾನದಾಗ ಒಬ್ಬರೇ ಆ ಕಸ ಕಿತ್ತಿರ್ತಾರೆ. ಅಂದ್ರೆ ಅವ್ರ ಬಗ್ಗೆ, ಅವ್ರಿಗೆ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಅದಂದ್ರೆ, ಯಾರು ಬರಲಿ ಬಿಡ್ಲಿ, ನನ್ನ ಕಾರ್ಯ ನನ್ನ ನನ್ನ ವ್ಯಾಪ್ತಿಯೊಳಗೆ ಏನದ, ನನ್ನ ಕೈಲಿಂದ ಎಷ್ಟಾಗುತ್ತೆ ಅಷ್ಟು ಸೇವೆ ಸಲ್ಲಿಸ್ಬೇಕಂತ ಒಂದು ಏನು ಅವ್ರ ಬಳಿ ಹುರುಪೈತಲ್ಲ, ಅದಕ್ಕೆ ನಾವು ಎಲ್ಲರೂ ಸಲಾಮ್ ಅನ್ಬೇಕಾಗ್ತದೆ. ಯಾಕಂದ್ರೆ ಅವರು ಅವ್ರನ್ನ ಪ್ರೋತ್ಸಾಹಿಸ್ಬೇಕು ನಾವು. ಇವತ್ತೇನವರು ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡು ಒಂದು ಒಳ್ಳೆಯ ಕಾರ್ಯನ ಮಾಡಾಕತ್ತಾರ, ಅವ್ರಿಗೆ ನಾವು ಯಾವಾಗಲೂ ಬೆನ್ನೆಲುಬಾಗಿ ನಿಲ್ಲೋಣ, ಅವರ ಕಾರ್ಯಕ್ಕೆ ನಾವು ಯಶಸ್ಸು ಸಿಗಲಿ ಅಂತೇಳಿ ಆ ದೇವರಲ್ಲಿ, ಆ ಅಲ್ಲಾನಲ್ಲಿ ಪ್ರಾರ್ಥಿಸಿ, ನನಗೆ ಈ ಕಾರ್ಯಕ್ರಮದಲ್ಲಿ ಕರೆದು ಸನ್ಮಾನಿಸಿ ಗೌರವಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
A P J Kalam foundation के अध्यक्ष शफीक इनामदार और A P J कलाम के जितने भी मेंबर्स हैं उनको, और यहाँ पर जो है हमारे मुस्लिम समाज के शकील अहमद काजी साहब और मुस्लिम कोऑपरेटिव बैंक के चेयरमैन महबूब केम्बावी साहब और मदरकल प्रभुगौड़ा मदरकल साहब, बहुत से यहाँ पर गेस्ट आए हैं। मैं नाम लेता जाऊँ तो एक घंटा नाम लेने में ही चले जाएगा, इसलिए मैं माजरत चाहता हूँ कि आपका नाम लिए बगैर ही मुझे कुछ ही सेकंड बात करने का मौका दिया है। मैं इसको गनीमत समझते हुए मैं अपने कुछ ऐसे हमारे जो है युवा शफीक इनामदार साहब हैं, अंदाज अपना कुछ ऐसा बना लिया हमने, अंदाज अपना कुछ ऐसा बना लिया हमने, किसी ने कुछ भी कहा बस मुस्कुरा लिया हमने। इस तरीके से हमारे शफीक इनामदार साहब का जो मिजाज है, जो आज जो है ये हमें क्या प्रोग्राम कर रहे हैं करके समझ में ही नहीं आ रही थी कि क्या प्रोग्राम, इतना बड़ा प्रोग्राम। बहुत से लोग भी मुझे पूछे आते वक्त कि कौन सा स्कूल का फंक्शन हो रहा है, क्या प्रोग्राम हो रहा है, तो मुझे ही समझ में नहीं है तो मैं कैसा बताऊं। तो इसलिए यहाँ पर जब स्टेज के ऊपर आके बैठ को देखा तो अपनी दिल की गहराई से अपने जितने मेहनत किए हुए पैसे हैं इसमें बचा कर जो है एक आलिम को आलिम की अहमियत समझते हुए, एक आलिम को आलिम की अहमियत समझते हुए एक गाड़ी जो है उनको गिफ्ट किए है। बहुत ही लोगों के पास में दौलत है, दौलत से बहुत बहुत लोगों के पास दौलत है, लेकिन दिल कुछ ही लोगों के पास है। उनमें ही एक हमारे A P J कलाम के अध्यक्ष शफीक इनामदार साहब है बोल के मैं इस मौके पर बताना चाहता हूँ, क्योंकि ये जो आलिम हैं, ये टीचर्स हैं, ये जितने भी मस्जिद के अंदर इमाम हैं और जो है मंदिरों के अंदर जो मंदिर को चलाने वाले हैं, इनकी बहुत ही मेहनत है। कोई एक समाज बनना हो तो काफ़ी मेहनत के बाद एक अच्छा समाज बनने के लिए कारण सिर्फ ये मौलाना है, ये मंदिर को जो है पुजारी है, ये जो है आ, मस्जिद में इमाम इमामत करने वाले इमाम हैं, इनकी बदौलत है। देखो तुम्हें मस्जिद के अंदर नमाज को जाओ जब मस्जिद के अंदर नमाज को जाते हैं, एक आलिम, एक जो है मुदर्रिस, एक टीचर्स बनने के लिए उनकी काफ़ी मेहनत है। इतना कहते हुए मेरी बात को ख़त्म करता हूँ। आखिर दावाना अल्हम्दुलिल्लाहि रब्बिल आलमीन।
ನಮಗೆ ಅನ್ನದಾತ ರೈತನಿದ್ದರೆ ಸಕಲ ಐಶ್ವರ್ಯವು ಇರುತ್ತದೆ ಎನ್ನುವ ಮಾತನ್ನು ನಾವು ಕೇಳಿ ಬರುತ್ತೇವೆ. ಹೀಗಾಗಿ ಇಲ್ಲಿ ಈ ದುಡಿದ ಜೀವಿಗಳಿಗೆ, ದುಡಿದ ಕೈಗಳಿಗೆ, ದುಡಿದ ಮನಸ್ಸುಗಳಿಗೆ ಹಗಲಿರುಳು ರಾತ್ರಿ ಎನ್ನದೆ ಆ ಒಂದು ಭೂಮಿ ತಾಯಿಯ ಜೊತೆ ಒಡನಾಟವನ್ನು ಬೆಳೆಸಿಕೊಂಡಂತಹ ಈ ಎಲ್ಲ ಮಹನೀಯರಿಗೆ A P J Abdul Kalam foundation ವತಿಯಿಂದ
परेशानी को हम समझ नहीं सकते। जब खेत में जब काम करने लगते हैं तो पसीना पूरा पसीने से पूरा उनका शर्ट भीग जाता है। उसी तरह से बहुत से हमारे रईत बैठे हुए हैं जो हमारे वाड़े के हैं, इनको ऐसा खेत था पूरा नाला, उस खेत के अंदर पूरा गार्ड को वहाँ पे नारियल झाड़ उन्होंने लगाए। बहुत से ऐसे काम हैं। उसी तरह से मेरे बड़े भाई महबूब खादरी, इस्माइल इनामदार और उसी की तरह से हमारे नासिर इनामदार, हमारे नमाज कटी साहब, हमारे लाहौरी साहब और भी कौन उनका नाम, ये रईत हैं। ये रईत आज जो पिका रहे हैं, अनाज दे रहे हैं बोले तो आज हम बड़े सुकून से खाना खा रहे हैं, नहीं तो बहुत हमारा ये था। और हमारे दो हज़ार बारह के अंदर हमारे नासिर भाईजान, हमारे गोरे पेरे भाईजान उस जगह पे तीन बोर गवर्नमेंट का स्कीम ले को तीन बोरा में डाले, जिसे गंगा कॉलोनी कहते हैं। उसके बाद वहाँ पे तीन बोर और दो टीसी होने के बाद पाँच एकड़े के अंदर अंगूर और पाँच एकड़े के अंदर मौज और चौफीर नारियल झाड़ा आज वो इस तरह से दिखता है जिस तरह से एक गार्डन है। इसी के वास्ते आज हम ये रईत को सम्मान कर रहे हैं, उनको अवार्ड देने लगे। तुम बेचा ये ना को समझो कि इनको क्या कर रहे हैं। तालीकोट में ये पहली बार है जो हमें रईत को सम्मान कर रहे हैं, उन्हें परिस्थिति देने लगे, उन्हें अवार्ड देने लगे। इन सबको अल्लाह ताला और।
ಅಬ್ದುಲ್ ಕಲಾಂ ಫೌಂಡೇಶನ್ ಒಂಬತ್ತನೇ ವಾರ್ಷಿಕೋತ್ಸವದ ನಿಮಿತ್ತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರುವಂತಹ ಎಲ್ಲ ಮಹನೀಯರಿಗೆ ಇಂಥ ಒಂದು ಅವಿಸ್ಮರಣೀಯ ಕಾಣಿಕೆಯ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಎ ಪಿ ಜೆ ಅಬ್ದುಲ್ ಕಲಾಂದ ಅಧ್ಯಕ್ಷ ಆದಿಯಾಗಿ ಎಲ್ಲ ಬಳಗದವರು ನಮ್ಮ ಖಾದ್ರಿ ಅಣ್ಣನವರ ಈ ಚೆಕ್ಕನ್ನು ವಿತರಿಸಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಆದಂತಹ ಹುಸೇನ್ ಅಣ್ಣನವರಿಗೆ ಸನ್ಮಾನವನ್ನು ಮಾಡಿದ್ದಕ್ಕಾಗಿ, ಅವರನ್ನು ಪ್ರೋತ್ಸಾಹಿಸಿದ್ದಕ್ಕಾಗಿ ನಾನು ಅಭಿನಂದನೆಯನ್ನು ಈ ಫೌಂಡೇಶನ್ದವರಿಗೆ ಸಲ್ಲಿಸ್ತಾ ಇದ್ದೇನೆ. ಅದಕ್ಕಿಂತಲೂ ಮಿಗಿಲಾಗಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಬಹಳಷ್ಟು ಸೇವೆಯನ್ನು ಮಾಡಿದಂತಹ ಒಬ್ಬ ಕಲಾ ಶ್ರೇಷ್ಠ ಕಲಾವಿದ ನನ್ನ ಸಹೋದರರು. ಆದರೆ ಇತ್ತೀಚೆಗೆ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ, ಅವರ ಸಮಸ್ಯೆಯಾಗಿದೆ. ತಾವೆಲ್ಲರೂ ಅವರ ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸಬೇಕೆಂದು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಬಂಧುಗಳೇ.
ಸಹೋದರರಿಗೆ ಒಂದು ಗೌರವಿಸುವಂತ ಕಾರ್ಯಕ್ರಮ. ದಯವಿಟ್ಟು ನಮ್ಮ ವೇದಿಕೆಯ ಎಲ್ಲ ಗಣ್ಯರು ಬರಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲ್ಯವಾದಂತಹ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಜಾವೀದ್ ಕೆಂಬಾವಿ, ನಮ್ಮ ಕಾರ್ಯದರ್ಶಿಯಾದಂತಹ ಕಿರಣ್ ಸಚಿನ್ ಪಾಟೀಲ್ ಅವರು. ಈ ಸಂದರ್ಭದಲ್ಲಿ ಅವರನ್ನು ಗೌರವಿಸುವಂತ ಕೆಲಸ ಇಲ್ಲಿ ನಡೀತಾ ಇದೆ ಬಂಧುಗಳೇ. ಫೌಂಡೇಶನ್ ಒಂದು ಸನ್ಮಾನದ ಒಂದು ಸಮರ್ಪಣೆಯನ್ನು ಅತಿಥಿಗಳು ಅವರು ಸಾಥ್ ನೀಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಲು ಬಯಸ್ತಾ ಇದ್ದೇನೆ. ಮಹಂತೇಶ್ ಮುರಾಳ್ ಅವರಿಗೆ ಗೌರವಿಸುವಂತಹ ಒಂದು ಕಾರ್ಯಕ್ರಮ ಫೌಂಡೇಶನ್ ಮೂಲಕ ಜರುಗ್ತಾ ಇದೆ ಬಂಧುಗಳೇ. ಎಎಸ್ಎನ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಅವರು ಸುಮಾರು ನಲವತ್ತು ವರ್ಷಗಳವರೆಗೆ ತಾಳಿಕೋಟಿ ಪಟ್ಟಣದಲ್ಲಿ ಎಸ್ ಕೆ ಕಾಲೇಜಿನ ನಂತರ, ಯಕ್ಷ ಶಿಕ್ಷಣದ ನಂತರ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂತಹ ಎ ಎಸ್ ನಮಾಜ್ ಕಟ್ಟಿಯವರು, ಅವರ ಸೇವೆ ಬಹಳ ದೊಡ್ಡದಿದೆ ನಮ್ಮ ಸಮುದಾಯಕ್ಕೆ. ಅವರ ಚಿರಂಜೀವಿಯಾದಂತಹ ಮೊಹಮ್ಮದ್ ಅಶ್ಫಾಕ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಗೌರವಿಸುವಂತ ಕೆಲಸ ನಮ್ಮ ಫೌಂಡೇಶನ್ ಅವರು ಮಾಡಿದ್ದಾರೆ.
B P M High School, Apurva Patil, ninety-six point eight. S K Kannada Medium High School, Kaveri Kavadi, eighty-four percentage. Sarvajna Vidyapeeth, Bharat Raj Basavaraj Huggi. Brilliant English Medium and Kannada Medium School, Sinchana Patil. Reliance Urdu Medium High School, Harshiya Abdul Jabbar Lahori. Sangamesh Sangamesh बेटी हैं। मैं उनसे अदबन गुजारिश करता हूं कि तमाम को जो है आप जो है जितने भी लेडीज हैं आप उनको जो है शाल पोशी और गुलपोशी और इनाम से नवाजें। तो ये थे हमारे टॉपर्स एस एस एल सी के। देखिए, अब ये मंच अपनी बोली बोल रहा है कि किस तरह इम्तिहानात इतने टाइट और स्ट्रिक्ट होने के बावजूद आपने अपना एक्सेलेंस दिया है। ये बात और है, extraordinary performance to the staff. I congratulates जो है समाज, those who are currently studying in their school, जो इस साल पढ़ रहे हैं एस एस एल सी, ये प्रोग्राम हर साल होगा और हर बार इस तरह का आपसे एजाज नवाजा जाएगा।
खुशी है कि इतने जो स्ट्रिक्ट एग्ज़ाम होते पर भी इकरा स्कूल के बानवे हुआ, फर्स्ट सेकंड राउंड में जब हुआ, अफरा चौधरी उनका भी छियानवे सेकंड बार बैठने के बाद में उनका हुआ। और मुझे बहुत ही खुशी है कि आज मेरी बच्ची और और भी मेरे भाइयों के बच्चे जो यहाँ पे बैठे हुए हैं, टॉपर लिए हुए हैं, हमारे लिए, हमारे तालीकोट के लिए बहुत ही एक खुशी की बात है कि इनके लिए सारे बच्चे जोरदार तालियां दे। वाले नेक्स्ट अगला महीना है, उनको देख के फिर आप भी इसी तरह से टॉपर बने। और कल आने वाले साल इंशाअल्लाह अगर अल्लाह ताला ने मुझे दिया तो फिर एक बार इस तरह से प्रोग्राम होगा और इसी तरह से एक सम्मान होगा और इसी तरह से एक प्रोग्राम हम करेंगे इंशाअल्लाह। आप सबकी दुआ होगी तो ये कामयाब होगा इंशाअल्लाह। आपसे दुआ करता हूँ कि आप मेरे लिए दुआ कीजिए। और मेरे और सबसे बड़ी बात यह है कि मेरे बड़े भाई जो यहाँ पे महबूब कादरी ठहरे हुए हैं, इनका सपोर्ट मुझे बहुत रहा, क्योंकि आज क्या होता बोले तो कौन सा भी एक काम करने के बाद उनके घर वाले तो रोकते हैं या तो खानदान वाले तो रोकते हैं। मेरे बड़े भाई की तारीफ़ मैं जितनी भी करूँ वो उतनी कम है, क्योंकि उन्होंने मुझे बहुत सपोर्ट किया। क्योंकि जब कोई काम करते हैं, बोलो जी तुम्हारे भाई को क्या देखो नहीं क्या वो म्यूनसिपालिटी को तो जाते रहता है, नहीं तो ऐसा कौन सा काम न को करो जिसा मुझे शर्मिंदगी करनी होनी पड़े या तो कोई नुकसान हमना उठाना पड़े। अच्छे काम कर अल्लाह ताला हमना भी देता है, सामने वाले को भी देता है। और एक मैं बात बहुत कर रहा हूँ, आप ही से माफ़ी चाहता हूँ। और एक बात कर को मैं अपनी बात को ख़त्म करता हूँ। हमारे पास जितने भी पैसा हो, लाखोंपति हो, करोड़पति हो, अल्लाह ताला से दुआ मैं ये करता हूँ कि अल्लाह ताला मुझे आगे आने वाले दिनों के अंदर खर्च करने की तौफीक दे और उसी तरह से क्या है ऐसे काम करने की ये दे। मैं एक बात बोल कर अपनी बात ख़त्म करता हूँ। एक ताली मेरे हमारे गांव के उतनाल के अंदर मैं कटिंग कर ना करो बोला, हमारे भाईजान भी यहाँ पे बैठे हुए हैं, तो वो ज़बरदस्ती मुझे बटाया। बटा को क्या बोला उन्हें, साहब न्यू कुंदरी साहब तुम बैठो कटिंग कर दो, मेरी तक मैं अपने आप की तारीफ नहीं कर रहा, ये हमारे बाप दादा जो ने किया उसका आज ये फल है, आज ये स्टेज है, आज ये प्रोग्राम है। तो तो वो बोले, देखो साहब तुम्हारे गांव में अगर कौन सा भी काम काम अच्छा होने लगा तो तुम्हें दो तीन लाख रुपए जान दे, तुम वो काम करो, उसके गवाह हमारे भाईजान यहाँ पे हैं। तो उन्हें बोला तुम्हारा जो तुम्हारे दादा थे और तुम्हारे अब्बा गांव के अवसर पर तुम्हारा अब्बा जरा कम, तुम्हारे दादा जो थे उन्होंने बहुत सा काम करें, ये गांव के वास्ते तुम्हारे दादा बहुत कुर्बानी दी, बहुत कुछ करें, वैसा भी काम तू कर बाबा। उन्हें बोला था कि बोले थे अगर हमारे दादा बहुत सा काम अगर लाखों की करोड़ों की आस्ती छोड़ जाते तो भी हमें कोई फ़ायदा ना होता। उनके किरदार, उनके लोगों की सेवा, लोगों से रहन सहन के साथ उन्होंने करते थे। आज वही हमारे दिल हमारे अंदर आया, वही भी वही काम कर रहा हूँ। आखिर दावाना अल्हम्दुलिल्लाहि रब्बिल आलमीन।
अल्हम्दुलिल्लाह, सबसे पहले मैं अल्लाह ताला का बेइंतहा शुक्र अदा करती हूँ कि अल्लाह ताला ने मुझे इस मुकाम पर पहुँचाया और मैं ये समझती हूँ कि मेरी इस कामयाबी के पीछे मेरे प्यारे असातिज़ा इकराम, मेरे टीचर्स हैं और मेरे वालिदैन हजरात हैं और मेरी मेहनत भी है। मैं ख़ास तौर पर मेरे अब्बू जान का दिल की गहराइयों से शुक्रिया अदा करती हूँ कि उन्होंने मुझे एजुकेशन देना ज़रूरी समझा, मुझे तालीम देना ज़रूरी समझा और मुझे इस काबिल समझा कि मैं इस मुकाम पर पहुँच सकती हूँ। और मुझे और मेरा दाखिला इकरा स्कूल जैसे शानदार इदारे में किया था और आज अल्हम्दुलिल्लाह मैं विजडम पीयू कॉलेज की एक शागिर्दनी हूँ। इस फितने अंगेज दौर में तालीम ही वो हथियार है जो ज़िंदगी के हर मोड़, हर फैसले, हर मैदान और हर फील्ड में सब पर भारी पड़ जाए। और मैं अपनी अम्मी जान का भी मेरे दिल की गहराइयों से शुक्रिया अदा करती हूँ कि उन्होंने मेरे लिए अपना हंड्रेड परसेंट दिया और मुझे हर वक्त मोटिवेट किया और मेरी हिम्मत अफजाई की। और मैं मेरे तमाम टीचर्स का भी मेरे दिल की गहराइयों से शुक्रिया अदा करती हूँ जिन्होंने मुझे एल के जी से लेकर फर्स्ट पी यू तक इतने अच्छे तरीके से तालीम दी। आखिर में मैं अब्दुल कलाम फाउंडेशन के तमाम जिम्मेदारान, तमाम मेंबर्स का मेरे दिल की गहराइयों से शुक्रिया अदा करती हूँ कि उन्होंने मुझे मेरे तासुरात पेश करने का मौका दिया। जज़ाकल्लाह।
ತಾವು ಈ ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿ. तो एक बेहतरीन मिसाल हम लोगों के लिए।
हमने जय किसान को बुलाया, उन्हें सम्मान किया और जय जवान को भी सम्मान किया।
अब जो है, बहुत शुक्रिया आपका मोहम्मद रसूल मुराद और बापू गौड़ा कि आपने इस जलसे को आकर अपना कीमती वक्त निकाले।
एल ई डी का क्या है, उसका क्या भी देखो दे वो दे, उनका जो स्टेज का है उनका पूरा टोटल फ्री करे उन्होंने। ये लाइटिंग है एल ई डी का बीजापुर से है, उतना ही हमना देना पड़े। ये यहाँ का एक ही नहीं, गाँव के अंदर कौन सा भी रंदे उन्होंने बहुत ही अच्छा काम करते हैं। अल्लाह ताला और भी उनको इज्जत से नवाजे और भी रिज़्क से नवाजे।